ಬೆಂಗಳೂರಿನ ಮಹದೇವಪುರದಲ್ಲಿ ಬೀದಿ ಬದಿ ವ್ಯಾಪಾರಿಗಳ ಪರ ಹೋರಾಟ ಮುಂದುವರಿಸುತ್ತಿದ್ದ ಡಾಕ್ಟರ್ ರಾಮಚಂದ್ರ ಹೂಡಿ ಚಿನ್ನಿ ಅವರ ಮೇಲೆ ಹಲ್ಲೆ ನಡೆದ ಘಟನೆ ಸ್ಥಳೀಯ ಮತ್ತು ರಾಜಕೀಯ ವಲಯದಲ್ಲಿ, ಸಾಮಾಜಿಕ ವಲಯದಲ್ಲಿ ತೀವ್ರ ಚರ್ಚೆಗೆ ಗ್ರಾಸವಾಗಿದೆ. ಘಟನೆಯ ವೇಳೆ ಖಾಸಗಿ ಕಂಪನಿ ಬೆಂಬಲಿಗರು ಹಾಗೂ ಪ್ರಾದೇಶಿಕ ರಾಜಕೀಯ ಭಾಗದವರೇ ದಾಳಿಗೆ ಕಾರಣ ಎಂದು ನೇರ ಆರೋಪಗಳು ಕೇಳಿಬರುತ್ತಿವೆ. ಹಲ್ಲೆ ಬಳಿಕ ತಕ್ಷಣವೇ ಜನರ ನಡುವೆ ಆಕ್ರೋಶ ಉಕ್ಕಿ ಬಂದಿದ್ದು, ಹಲ್ಲೆ ಮಾಡಿದ ಕಿಡಿಗೇಡಿಗಳನ್ನು ಕೂಡಲೇ ಬಂಧಿಸಬೇಕು ಎಂಬ ಘೋಷಣೆಗಳೊಂದಿಗೆ ಪ್ರತಿಭಟನೆ ತೀವ್ರಗೊಂಡಿದೆ. ಚಿನ್ನಿಯವರು ಹಲವು ದಿನಗಳಿಂದ ಬೀದಿ ಬದಿ ವ್ಯಾಪಾರಿಗಳ ಹಕ್ಕು ರಕ್ಷಣೆಗೆ ಸಿಡಿಲಿನಂತೆ ಹೋರಾಟ ನಡೆಸುತ್ತಿದ್ದರು. ಈ ಹೋರಾಟವನ್ನು ಕುಗ್ಗಿಸಲು ನಡೆದಿರುವ ದಾಳಿ ಎಂದು ಬೆಂಬಲಿಗರು ಆರೋಪಿಸಿದ್ದಾರೆ. ಸ್ಥಳದಲ್ಲಿ ದೊಡ್ಡ ಮಟ್ಟದ ಗದ್ದಲ ಏರ್ಪಟ್ಟಿತ್ತು. ಜನರು ಸರ್ಕಾರ ಮತ್ತು ಪೊಲೀಸರು ತಕ್ಷಣ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸುತ್ತಿದ್ದಾರೆ. ಜನರ ಬೇಡಿಕೆ ಒಂದೇ, ಆರೋಪಿಗಳನ್ನು ಬಂಧಿಸಿ ನ್ಯಾಯ ನೀಡಬೇಕು. ಅಂತೆಯೇ ಬೆಂಬಲಿಗರು ಸ್ಪಷ್ಟಪಡಿಸಿರುವುದು ಏನೆಂದರೆ, ನ್ಯಾಯ ದೊರಕುವವರೆಗೆ ಹೋರಾಟ ಮುಂದುವರಿಯಲಿದೆ. ಈ ಪ್ರಕರಣ ಯಾವ ದಿಕ್ಕಿಗೆ ತಿರುಗಲಿದೆ? ಬಂಧನ ಯಾವಾಗ? ಸರ್ಕಾರ ಮತ್ತು ಆಡಳಿತ ಯಾವ ರೀತಿಯ ಕ್ರಮವನ್ನು ಕೈಗೊಳ್ಳಲಿದೆ? ಮಹದೇವಪುರದಲ್ಲಿ ಎಲ್ಲರ ಗಮನವೂ ಈಗ ಇದೇ ವಿಚಾರದ ಮೇಲೆ ಕೇಂದ್ರೀಕೃತವಾಗಿದೆ.
ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ.
ಸ್ನೇಹಿತರೆ, ನೋಡಿ ನೋಡಿ, ಬಡವರು ಹೊಟ್ಟೆ ಮೇಲೆ ಯಾವ ತರ ಹೊಡಿತಾ ಇದಾರೆ. ಬಡವರು ಹೊಟ್ಟೆ ಮೇಲೆ. ಇವನೇ ಉಮಾಶಂಕರ್ ಅನ್ನೋನು. ನೋಡಿ, ಪಾಪ ಬಡವ್ರ ಮೇಲೆ ಯಾವ ತರ ದರ್ಪ ತೋರಿಸ್ತಾ ಇದಾರೆ. ಇನ್ನು ಉಮಾಶಂಕರ್ ಅಂತ ಇವನೇ. ಏಯ್, ಈ ಅಧಿಕಾರಿಗಳು ನೋಡಿ, ಪರ್ಮಿಷನ್ ಇಲ್ಲ ಏನಿಲ್ಲ, ಇವರೆಲ್ಲ ಕಳ್ಳರು. ಇರೋ, ಆಯ್ತು, ಇರೋ ಇರೋ. ಏಯ್ ಸ್ನೇಹಿತರೆ, ಏ ಒಂದ್ ನಿಮಿಷ ಇರೋ. ನೋಡಿ ನೋಡಿ, ಅಮ್ಮ ಹೇಳಮ್ಮ ಹೇಳಮ್ಮ, ಇವ್ರು
ನೋಡಿ ಸರ್, ಉಮಾಶಂಕರ್.
ಹೇಳ್ರಿ.
ಬೀದಿ ಬದಿ ವ್ಯಾಪಾರಿಗಳು
ಬಡವರಿಗೆ ಸ್ನೇಹಿತರೆ ನೋಡಿ, ಇವ್ಯಾರೋ ಉಮಾಶಂಕರ್ ಅಂತ, ಮತ್ತೆ ಇವ್ಯಾರೋ ಅಧಿಕಾರಿ ನೋಡಿ ಇವ್ರು. ಯಾರು ಇವ್ರು? ನೋಡಿ ಅವರೆಲ್ಲ ಬಡವರು ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ. ಏನೋ ಇಷ್ಟು ಜನ ನೋಡಿ, ಇಷ್ಟು ಜನ. ಏಯ್ ಬರ್ರಿ ಎಲ್ಲ ಸೈಡ್ಗೆ. ಏಯ್ ಬರ್ರಮ್ಮ, ಇಲ್ಲಿ ಮಾತಾಡಿ, ಬರ್ರಿ ಬರ್ರಿ ಮಾತಾಡ್ರಿ ಎಲ್ಲ. ಇಲ್ಲಿ ಮಾತಾಡ್ ಬರ್ರಮ್ಮ.
ಉಮಾಶಂಕರ್ ಅನ್ನೋರು ಇದ್ದಾರೆ.
ಏ, ಬರ್ರಿ ಇಲ್ಲಿ ಬಾಮ್ಮ. ಏ ಬಾಮ್ಮ ಇಲ್ಲಿ.
ಉಮಾಶಂಕರ್ ಅನ್ನೋರು ಇದ್ದಾರೆ. ನಾವು ಸೂಸೈಡ್ ಮಾಡ್ಕೊಳ್ತೀವಿ.
ಏಯ್ ಬರ್ರಿ ಇಲ್ಲಿ.
ಮಾತಾಡಿ ಅಣ್ಣ.
ನೋಡಿ ಸ್ನೇಹಿತರೆ, ಹೇಳ್ರಿ ಹೇಳ್ರಮ್ಮ. ಎಲ್ಲ ಮಾಧ್ಯಮಗಳು ದಯವಿಟ್ಟು ನೋಡಿ, ಬಡವರು ಇಷ್ಟು ಜನ ಬೀದಿಗೆ. ಹೇಳ್ರಿ, ಮಾತಾಡ್ರಿ ನಿಮ್ಗೆ.
ನಾವೆಲ್ಲ ಸೂಸೈಡ್ ಮಾಡ್ಕೊಳ್ತೀವಿ ಸರ್.
ನೋಡಿ, ಫುಟ್ಪಾತ್ ಅನ್ನ ಯಾವ ರೀತಿ ಹಕ್ಕುನಿ ಮಾಡ್ಕೊಂಡಿದ್ದಾರೆ. ಫುಟ್ಪಾತ್ ಅನ್ನ ಬಡವರು ಹೊಟ್ಟೆ ಮೇಲೆ ಹೊಡೆಯಕ್ಕೆ.
ನಾವೆಲ್ಲ ಸೂಸೈಡ್ ಮಾಡ್ಕೊಳ್ತೀವಿ.
ಏನೋ
ಯಾರು ಯಾರು ಬಳಿಯಲ್ಲ ಸರ್. ಸೂಸೈಡ್ ಮಾಡ್ಕೊಳ್ತೀನಿ ನಾನು. ನನ್ನ ಮಗ ಓದ್ತಾ ಇದ್ದಾನೆ, ಮಗಳು ಓದ್ತಾ ಇದ್ದಾಳೆ. ಬಾಡಿಗೆ ಕಟ್ಟಕ್ ಜೀವನ ಇಲ್ಲ ನಮಗೆ. ಅರ್ಥ ಮಾಡ್ಕೊಳ್ಳಿ.
ಬಸವರಾಜ್ ಕರಿ, ಬಸವರಾಜ.
ಬಸವರಾಜು.
ಲಕ್ಷಾಂತರ ಜನ ಬದುಕ್ತಾ ಇದ್ದಾರೆ ಅಂದ್ರೆ ಯಾವುದೇ ರೀತಿಯ ಅನ್ಯಾಯ ಆಗಿರ್ಲಿಲ್ಲ. ಇವತ್ತು ಉಮಾಶಂಕರ್ ಅಂತ ಬಂದ್ಬಿಟ್ಟು ಇವತ್ತು ಇಷ್ಟು ಜನ ಬೀದಿಗೆ ಬಂದಿದ್ದಾರೆ. ಇವತ್ತು ಅಂಗಡಿಗಳಿಲ್ಲ ಅಂದ್ರೆ ಜೀವನಕ್ಕೆಲ್ಲ ತುಂಬಾ ಕಷ್ಟ ಐತೆ. ಇವತ್ತು ಯಾವುದೇ ಕಾರಣಕ್ಕೆ ಅನ್ಯಾಯ ಆಗ್ತಾ ಐತೆ ಬಡವ್ರಿಗೆ ಅಂದ್ರೆ ಈ ಉಮಾಶಂಕರ್ ಅಂತ ಕಾರಣ ಅಂತ ಹೇಳಕ್ ಇಷ್ಟಪಡ್ತೀನಿ.
ಅಣ್ಣ ಚಿನ್ನಿ ಅಣ್ಣ ಮೇಲೆ ಕೈ ಎತ್ತಾ ಇದ್ದಾರೆ ಅವ್ರು. ಉಮಾಶಂಕರ್ ಅನ್ನೋರು ಚಿನ್ನಿ ಅಣ್ಣ ಮೇಲೆ ಕೈ ಎತ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಬಿಡ್ಬೇಡ್ರಿ.
ಯಾರು ಸ್ನೇಹಿತರೆ ನೋಡಿ, ಅಂದ್ರೆ ಪಿಳ್ಳೆ ನೋಡಿ ಯಾವ ರೀತಿ ಬಡವ್ರ ಮೇಲೆ ದರ್ಪ ತೋರಿಸ್ತಾ ಇದ್ದಾರೆ, ಯಾವ ರೀತಿ ಬಡವ್ರ ಮೇಲೆ ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ, ಯಾವ ರೀತಿ ಇದ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ನೋಡಿ, ಹೊಟ್ಟೆ ಮೇಲೆ ಹೊಡಿತಾ ಇದ್ದಾರೆ ಬಡವ್ರಿಗೆ. ಏನೋ
ಎಲ್ಲ ಇಲ್ಲೇ ಕೂತ್ಕೊಳ್ಳಿ. ಎಲ್ಲ ಇಲ್ಲೇ ಕೂತ್ಕೊಳ್ಳಿ. ಕೂತ್ಕೊಳ್ಳಿ, ಎಲ್ಲ ರೋಡ್ ಬಿಡ್ಬೇಡಿ, ಕೂತ್ಕೊಳ್ಳಿ.
ಕಾನೂನು ರೀತಿ ಹೋಗೋಣ, ಕಾನೂನು ರೀತಿ ಹೋಗೋಣ.
ಕೂತ್ಕೊಳ್ಳಿ, ಎಲ್ಲ ಇಲ್ಲೇ ಕೂತ್ಕೊಳ್ಳಿ.
ನಮಸ್ಕಾರ ಸ್ನೇಹಿತರೆ, ಇವತ್ತು ಮಾದೇಪುರ ವ್ಯಾಪ್ತಿ ಏನು ಇಂಡಸ್ಟ್ರಿಯಲಲ್ಲಿ ಸುಮಾರು ಬಡವರು ಬೀದಿ ವ್ಯಾಪಾರಿಗಳು ಜೀವನ ಮಾಡ್ತಾ ಇರ್ತಾರೆ. ಅದನ್ನು ಏಕೈಕಿ ಯಾರೋ ಅಸೋಸಿಯೇಷನ್ ಅವರು ಸಾರ್ವಜನಿಕ ಸ್ವತ್ತನ್ನು ಅಕ್ವೈರಿ ಮಾಡಿಕೊಂಡು ಅವ್ರನ್ನ ಬಡವ್ರನ್ನೆಲ್ಲ ಬೀದಿ ತಳ್ಳುವಂಥ ಕೆಲಸ ಮಾಡ್ತಾ ಇದ್ರು. ಅದನ್ನ ಹೋಗಿ ಪ್ರಶ್ನೆ ಮಾಡಿದ ಕಾರಣದಿಂದ ಯಾರೋ BNB ಕುಟುಂಬದವರು ರಮೇಶ್ ರೆಡ್ಡಿ ಮತ್ತೆ ಅವರು ಮಗ ಅನ್ಕೊಂತೀನಿ, ನಮ್ಮ ಮೇಲೆ ಸುಮ್ಮನೆ ನ್ಯಾಯ ಮಾತಾಡ್ತಾ ಇದ್ದಾಗಲೇ ಸಡನ್ ಆಗಿ ಏಕಾಏಕಿ ಮಾತಾಡುವಾಗಲೇ, ಮಾತಾಡೋಕ್ ಮುಂಚೆನೆ ನಾವು ಪ್ರಶ್ನೆ ಮಾಡ್ತಾ ಇದ್ವಿ, ನಿಮ್ಗೇನು ಅಧಿಕಾರ ಇದೆಯಾ, ಪರ್ಮಿಷನ್ ಇದೆಯಾ, ಬಡವ್ರಿಗೆ ಯಾಕೆ ಬೀದಿ ತಳ್ತಾ ಇದ್ದಾರೆ ಅಂತ ಪ್ರಶ್ನೆ ಮಾಡಿದ್ದಕ್ಕೆ ನಮ್ಮ ಮೇಲೆ ಏಕಾಏಕಿ ನಮ್ಮನ್ನ ನಿಂದನೆ ಮಾಡಿ, ಏಕೆ ಬೇರೆ ರೀತಿಯಲ್ಲೆಲ್ಲ ಮಾತಾಡಿ ಜಾತಿ ನಿಂದನೆ ಮಾಡಿ ಇವ್ರನ್ನ ಹೊಡೆದು ಓಡಿಸೋ, ಎಷ್ಟಾದ್ರೂ ಖರ್ಚಾಗ್ಲಿ MLA ನಮಗೆ ರೈಟ್, ನಾವು ಏನ್ ಬೇಕೋ ಸಪೋರ್ಟ್ ಇದೆ, ನಾವು MLA ಕಡೆಯವರು, ನಮಗೆ ಬಂದು ಇವನು ಒಂದು ಹಿಂದುಳಿದ ಸಮುದಾಯ ಮಾದಿಗನು ಇಲ್ಲಿ ಬಂದು ನಮ್ಮ ಕಂಪ್ನಿ ಮುಂದೆ ನಿಂತ್ಕೊಂಡು ಮಾತಾಡೋಕೆ ಏನು ಇವನಿಗೆ ಅದಕ್ಕೆ ಇದು ಹೊಡಿ ಅಂತ ಹೇಳ್ಬಿಟ್ಟು ಹೊಡೆಸಿ ನಮ್ಮ ಮೇಲೆ ಏಕೈಕಿ ಹಲ್ಲೆ ಮಾಡಿಸಿದ್ದಾರೆ. ಬಡವ್ರಿಗೋಸ್ಕರ ಇವತ್ತು ನಾವು ನ್ಯಾಯ ಕೇಳಿದ್ದೆ ತಪ್ಪ ಇವತ್ತು. ಹಾಗಾಗಿ ದಯವಿಟ್ಟು ಎಲ್ಲ ನನ್ನ ಹೋರಾಟಗಾರರಲ್ಲಿ ವಿನಂತಿ ಮಾಡ್ಕೊತೀನಿ, ನಮ್ಮ ಬಗ್ಗೆ, ನಮ್ಮ ಪ್ರಾಮಾಣಿಕ ಬಗ್ಗೆ ಎಲ್ಲರಿಗೂ ಗೊತ್ತಿದೆ. ಯಾರ ಹತ್ರ ನಾವು ಕಾಫಿ ಟೀ ಒಂದು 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 ಬಾಟ್ಲ್ ನೀರು ಸಹ ತಗೊಂಡಿರೋದಿಲ್ಲ. ಬಡವ್ರಿಗೆ ನ್ಯಾಯಕ್ಕೋಸ್ಕರ ನಮ್ಮ ಕಷ್ಟಪಟ್ಟು ದುಡಿಮೆ ಮಾಡಿ ಬಡವ್ರಿಗೆ ನ್ಯಾಯ ಕೊಡಿಸುವಂಥ ಕೆಲಸ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ ಇಷ್ಟು ವರ್ಷದಿಂದ. ಆದ್ದರಿಂದ ನನ್ನ ಎಲ್ಲ ಹೋರಾಟಗಾರರಲ್ಲಿ ನಾನು ವಿನಂತಿ ಮಾಡ್ಕೊತೀನಿ, ಇವತ್ತು ಉಡಿ ಚಿನ್ನಿಗೆ ಅಲ್ಲ ಈ ಥರ ಒಂದು ದೌರ್ಜನ್ಯ ಆಗಿರೋದು, ಇಡೀ ಕರ್ನಾಟಕದ ಹೋರಾಟಗಾರರಿಗೆ ಒಂದು ಅವಮಾನ ಮಾಡೋ ರೀತಿಯಲ್ಲಿ ಇವತ್ತು ಮಾಡಿದ್ದಾರೆ ಅವರು. ಅದಕ್ಕೆ ತಕ್ಕ ಪಾಠ ಕಲಿಸ್ಲೇಬೇಕು. ಮಾತು ಬಂದರೆ ಎಲ್ಲ ಅವರು ಸಾವಿರಾರು ಕೋಟ್ಯಾಧೀಶ್ವರರು ಈಗಾಗಲೇ ನೂರಾರು ಎಕರೆ ಜಮೀನನ್ನು, ಕೆರೆಗಳನ್ನು ಒತ್ತುವರಿ ಮಾಡಿಕೊಂಡು ಬಡವರ ಜಮೀನುಗಳನ್ನು ಕಬ್ಜಾ ಮಾಡಿ ಅವ್ರನ್ನ ಇನ್ನಿತರ ಎಲ್ಲ ರೀತಿಯಲ್ಲಿ ಮಾಡಿ ಕೋಟ್ಯಾಧೀಶ್ವರರಾಗಿ ಇವತ್ತು ಬಡವರ ಮೇಲೆ ದೌರ್ಜನ್ಯ ಮಾಡುವಂಥ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ BNB ಕುಟುಂಬದವರು. ಹಾಗಾಗಿ ದಯವಿಟ್ಟು ಎಲ್ಲರೂ ಇದನ್ನ ನ್ಯಾಯ ಕೊಡೋವರೆಗೂ ತಾವೆಲ್ಲರೂ ನನ್ನ ಜೊತೆಗೆ ನಿಂತ್ಕೊಂತೀರ ಅನ್ನೋ ನಂಬಿಕೆ ಇದೆ ನಮ್ಮ ಹೋರಾಟಗಾರರು. ದಯವಿಟ್ಟು ಅವರು ಏನು ನ್ಯಾಯ ಮಾತಾಡ್ತಾ ಇದ್ದೀವಲ್ಲ ಏನಾಗುತ್ತೆ ಅನ್ನೋ ಲೆಕ್ಕದಲ್ಲಿ ಸುಮ್ಮನೆ ನಿಂತ್ಕೊಂಡಿದ್ದವ್ರ ಮೇಲೆ ಸಡನ್ ಆಗಿ ಅವನು ನನ್ನ ಮೇಲೆ ಕೈ ಎತ್ಬಿಡ್ತಾನೆ. ಹಾಗಾಗಿ ಈಗಾಗಲೇ ಅಲ್ಲಿ ಸಾವಿರಾರು ಜನ ಜಮಾಯಿಸಿದ್ರು, ಸಾವಿರಾರು ಜನ ನೋಡ್ತಾ ಇದ್ರು, ಎಲ್ಲರೂ ಒಂದು ಲೀಡರ್ ಮೇಲೆ ಕೈ ಎತ್ತೀಯ ಅಂತ ಅವನಿಗೂ ಸ್ವಲ್ಪ ಅವ್ರಿಗೆಲ್ಲ ಬೈದು ಅವ್ರಿಗೆಲ್ಲ ವಿರೋಧ ಮಾಡಿ ಇದು ಮಾಡಿದ್ದಾರೆ.
ಅವ್ರಿಗೆ ಬುದ್ಧಿ ಕಲಿಸ್ಲೇಬೇಕು ಕಾನೂನು ರೀತಿಯಲ್ಲಿ. ನಾವೆಲ್ಲರೂ ಒಂದಾಗಬೇಕು ಅಂತ ಎಲ್ಲರಲ್ಲೂ ವಿನಂತಿ ಮಾಡ್ಕೊತೀನಿ ಸ್ನೇಹಿತರ. ಅಂತಿ ತಮ್ಮ ಈಗ ವೈಟ್ ಫೀಲ್ಡು DCP ಸಾಹೇಬ್ರ ಆಫೀಸ್ಗೆ ಹೋಗ್ತಾ ಇದೀವಿ, ಕಚೇರಿಗೆ. ವೈಟ್ ಫೀಲ್ಡ್ ಪೊಲೀಸ್ ಸ್ಟೇಷನ್ ಹತ್ರ ಎಲ್ಲರೂ ಸೇರ್ತಾ ಇದ್ದೀವಿ. ಇದು ನ್ಯಾಯ ಸಿಗೋವರೆಗೂ ಈ ಹೋರಾಟನ ಕೈ ಬಿಡೋದಿಲ್ಲ. ಇಡೀ ಮಹದೇವಪುರ ಕ್ಷೇತ್ರ ಬಂದ್ ಕರೆಗೂ ನಾವು ಈಗಾಗಲೇ ನಮ್ಮ ಕಾರ್ಯಕರ್ತರೆಲ್ಲ ಹೇಳ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಬಂದು ಈ ಒಂದು ಹೋರಾಟಕ್ಕೆ ಬೆಂಬಲಿಸಬೇಕು ಅಂತ ಎಲ್ಲರಲ್ಲೂ ವಿನಂತಿ ಮಾಡ್ಕೊಂತೀನಿ. ಎಲ್ಲ ಹೋರಾಟಗಾರರಲ್ಲೂ ವಿನಂತಿ ಮಾಡ್ಕೊಂತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್. ಮಾತಾಡು.
ಬಂಧುಗಳೇ, ಜೈ ಭೀಮ್, ನಮೋ ಬುದ್ಧಾಯ. ಏನಿದಿನ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು, ಭಾರತೀಯರ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಹೂಡಿ ಚಿನ್ನಣ್ಣ ಅವ್ರ ಮೇಲೆ ಏನು ನ್ಯಾಯ ಕೇಳೋ ಪರವಾಗಿ ಒಂದು ಖಾಸಗಿ ಕಂಪ್ನಿ ಮುಂದೆ ಇವತ್ತಿನ ಹೋರಾಟ ರೂಪಿಸಲು ಹೋಗಿರ್ತಕ್ಕಂತಹ ಸಂದರ್ಭದಲ್ಲಿ ಅಲ್ಲಿರುವಂತಹ ಯಾರು ಈ ರಾಜಕಾರಣಿಗಳ ಬೆಂಬಲಿಗಳು, ಬಲಾಢ್ಯರು ಯಾರಿದ್ದಾರೆ, ಇವತ್ತಿನ ಏಕಾಏಕಿ ಒಬ್ಬ ರಾಷ್ಟ್ರೀಯ ಅಧ್ಯಕ್ಷರ ಮೇಲೆ ಅಮಾನವೀಯವಾಗಿ ಇವ್ರ ಕೈ ಎತ್ತಿರೋದು ತುಂಬಾನೇ ಖಂಡನೀಯ ಆಗಿದೆ. ಕೂಡಲೇ ಏನು ಕೈ ಎತ್ತಿರುವಂತಹ ಇವ್ರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಳ್ಳದಿದ್ರೆ, ಅರೆಸ್ಟ್ ಮಾಡಿಲ್ಲ ಅಂದ್ರೆ ಬೃಹತ್ ಮಟ್ಟದ ಒಂದು ಪ್ರತಿಭಟನೆಯನ್ನ ಇವತ್ತು ಈ ಒಂದು ಮಹದೇವಪುರ ಕ್ಷೇತ್ರದ ಇಲ್ಲಿಂದ ಸ್ಟಾರ್ಟ್ ಆಗುತ್ತಂತ ಇವತ್ತಿನ ದಿನ ಎಲ್ಲ 80 ಸಂಘಟನೆಗಳ ಒಕ್ಕೂಟದಿಂದ ಇವತ್ತಿನ ಪ್ರತಿಯೊಬ್ಬರು ಬಿಸಿ ಮುಟ್ಟಿಸುವಂತ ಕೆಲಸನ ಅತಿ ಶೀಘ್ರದಲ್ಲಿ ಮಾಡ್ತಾ ಇದ್ದಾರೆ. ಇದನ್ನ ಏನು ಇವಾಗ ಈ ಒಂದು ನ್ಯಾಯಕ್ಕಾಗಿ ವೈಟ್ ಫೀಲ್ಡ್ DCP ಕಚೇರಿ ಮುಂದೆ ಎಲ್ಲಾ ದಲಿತ ಸಂಘಟನೆಗಳು ಜಮಾಯಿಸ್ತಿದ್ದು, ಪ್ರತಿಯೊಬ್ಬರು ಅಲ್ಲಿ ಸೇರ್ಬೇಕಂತ ಹೇಳ್ಬಿಟ್ಟು ತಮ್ಮಲ್ಲಿ ತಮ್ಮ ಗಮನಕ್ಕೆ ನೀಡ್ತಾ ಇದ್ದೀರಿ.
ನ್ಯಾಯ ಕೊಡುವವರೆಗೂ,
ಎಲ್ಲರೂ ಬರ್ಬೇಕಂತ ಬಂಧುಗಳಲ್ಲಿ ವಿನಂತಿ ಮಾಡ್ತಾ ಇದ್ದೀರಿ. ಜೈ ಭೀಮ್.
ನ್ಯಾಯ ಸಿಗೋವರೆಗೂ ಈ ಹೋರಾಟ ಕೈ ಬಿಡೋದು ಬೇಡ ಅಂತ ಎಲ್ಲರೂ.
ಇನ್ನೊಂದು, ನಿರಂತರವಾಗಿ ಏನು ಇವತ್ತಿನ ದಿನ ಹಲ್ಲೆ ಆಗಿರ್ತಕ್ಕಂಥ ಚಿನ್ನಣ್ಣ ಮೇಲೆ ಹಲ್ಲೆ ಆಗಿರ್ತಕ್ಕಂತಹ, ಹಲ್ಲೆ ಮಾಡಿರ್ತಕ್ಕಂಥ ವ್ಯಕ್ತಿಯ ಮೇಲೆ ಹಾಗೂ ಅವ್ರಿಗೆ ಬೆಂಬಲ ಕೊಟ್ಟಿರುವಂತಹ ಕಂಪನಿ ಅವ್ರ ಮೇಲೆ ಕೂಡಲೇ ಅರೆಸ್ಟ್ ಮಾಡಿ ಅವ್ರನ್ನ ಬಂಧಿಸಿ ಕಾನೂನು ರೀತಿ ಕ್ರಮ ಕೈಗೊಂಡಿಲ್ಲ ಅಂದ್ರೆ ನಿರಂತರವಾದ ಹೋರಾಟದ ಬಿಸಿಯನ್ನು ಇವತ್ತಿನ ದಿನ ನ್ಯಾಯ ಸಿಗೋವರೆಗೂ ಸಹ ನಾವು ನಿರಂತರ ಹೋರಾಟದ ಇವತ್ತು ಒಂದು ಪ್ರತಿಭಟನೆಯನ್ನು ನಮ್ಮ ವೈಟ್ ಫೀಲ್ಡ್ ಸ್ಟೇಷನ್ ಮುಂಭಾಗ ನಾವು ಮಾಡಬೇಕಾಗ್ತಾ ಇದೆ. ಜೈ ಭೀಮ್.